ಒಂದೇ ತಿಂಗಳಲ್ಲಿ ಐವತ್ತೇಳು ಪೆಡ್ಲರ್ಗಳ ಸೆರೆ, ಎಂಬತ್ತ ಐದು ಕೆಜಿ ಡ್ರಗ್ಸ್ ಜಪ್ತಿ, ಬಿ ದಯಾನಂದ್ ಹೇಳಿಕೆ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ಡ್ರಗ್ಸ್ ಮಾರಾಟ ಅತ್ಯಂತ ಜೋರಾಗಿತ್ತು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅವರು ಮಾತನಾಡಿದ್ದು, ಕಳೆದ ತಿಂಗಳು ನಗರದಲ್ಲಿ ಎಂಟು ಮಂದಿ ವಿದೇಶಿ ಪ್ರಜೆಗಳು ಸೇರಿದಂತೆ ಐವತ್ತೇಳು ಮಂದಿ ಪೆಡ್ಲರ್ಗಳನ್ನ ಬಂಧಿಸಿ ಎಂಬತ್ತೈದು ಕೆಜಿ ಡ್ರಗ್ಸ್ ಅನ್ನ ಜಪ್ತಿ ಮಾಡಲಾಗಿದೆ ಅಂತ ಪೊಲೀಸ್ ಆಯುಕ್ತ ಬಿ ದಯಾನಂದ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂತಹ ಅವರು, ನಗರ ವ್ಯಾಪ್ತಿ ಜನವರಿ ತಿಂಗಳಲ್ಲಿ ಮೂವತ್ತಾರು ಎನ್ಡಿಪಿಎಸ್ ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಎಂಟು ವಿದೇಶಿ ಪ್ರಜೆಗಳು ಸೇರಿ ಐವತ್ತೇಳು ಆರೋಪಿಗಳನ್ನ ಬಂಧಿಸಿ ವಿವಿಧ ಮಾದರಿಯ ಎಂಬತ್ತೈದು ಕೆಜಿ ಡ್ರಗ್ಸ್ ಜಪ್ತಿಯಾಗಿದೆ ಅಂತ ನಗರದಲ್ಲಿ ಕಾನೂನು ಬಾಹಿರ ಚಟುವಟಿಕೆಯನ್ನ ನಿಯಂತ್ರಿಸುವ ನಿಟ್ಟಿನಲ್ಲಿ ಮುಂಜಾಗ್ರತಾ ಕ್ರಮದ ಅಡಿ ನೂರ ಅರವತ್ನಾಲ್ಕು ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಮುಚ್ಚಳಿಕೆ ಉಲ್ಲಂಘನೆ ಮಾಡಿದ ಮೂವರ ವಿರುದ್ಧ ಬ್ಯಾಂಡ್ ಮೌಲ್ಯವನ್ನ ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ. ವಿಚಾರಣೆಗೆ ಗೈರು ಹಿನ್ನೆಲೆಯಲ್ಲಿ ನ್ಯಾಯಾಲಯದ ವಾರೆಂಟ್ ಅನ್ನ ಜಾರಿಗೊಳಿಸಿದ್ದಂತಹ ಫೋಟೋ ಸೇರಿದಂತೆ ಹಳೆ ಪ್ರಕರಣಗಳನ್ನು ತಲೆಮರೆಸಿಕೊಂಡಿದ್ದ ಹದಿಮೂರು ಆರೋಪಿಗಳನ್ನ ಪತ್ತೆ ಹಚ್ಚಲಾಗಿದೆ ಅಂತ ಹೇಳಿದರು. ಹೆಚ್ಚುವರಿ ಪೊಲೀಸ್ ಆಯುಕ್ತ ಸತೀಶ್ ಕುಮಾರ್, ಡಾಕ್ಟರ್ ಚಂದ್ರಗುಪ್ತಾ ಕೂಡ ಇದ್ರು. ಕಳೆದ ತಿಂಗಳು ನ್ಯಾಯಾಲಯಗಳಲ್ಲಿ ಒಟ್ಟು ಸಾವಿರದ ಮುನ್ನೂರ ಎಂಟು ಪ್ರಕರಣಗಳು ವಿಚಾರಣೆಯನ್ನ ಪೂರೈಸಿ ಏಳ್ನೂರ ಅರವತ್ತೆರಡು ಪ್ರಕರಣಗಳಲ್ಲಿ ಶಿಕ್ಷೆಯಾಗಿದೆ. ಇದರಲ್ಲಿ ನಾಲ್ವರು ಆರೋಪಿಗಳಿಗೆ ಹದಿನಾಲ್ಕರಿಂದ ಇಪ್ಪತ್ತು ವರ್ಷಗಳವರೆಗೆ ಶಿಕ್ಷೆಯಾಗಿದೆ. ಇದಲ್ಲದೆ ಏಳ್ನೂರ ಐವತ್ಮೂರು ಪ್ರಕರಣಗಳಲ್ಲಿ ಎಂಟುನೂರ ನಲವತ್ತೈದು ಆರೋಪಿಗಳಿಗೆ ದಂಡ ವಿಧಿಸಲಾಗಿದೆ ಅಂತ ದಯಾನಂದ್ ವಿವರಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.